ಮೈಕ್ ಮುಟ್ಟಿದ್ರೆ ಕರೋನಾ ಬರ್ತದ ಅಂತಂದು ಮೈಕೆ ಮುಟ್ಕೊಡ್ಲಿಲ್ಲ ನನಗೆ. ಯಾವಾದ್ರೆ ಒಂದು ಶೀತಲ ಮುಗೀತು ನೋಡೋದು, ಒಯ್ದ್ವಿ ಆಂಬುಲೆನ್ಸ್ ಬತ್ತೆ, ಸೀನ್ ಬಂದ್ರು ಸೀನ್ ಅದಿಲ್ಲ. ಮಾಡ್ತಾವ ಎಲ್ಲರೂ ಓಣ್ಯಾಗ ಎತ್ತಿನ ಗಾಡಿ ನಿಂತು ನಿಂತಿದ್ವು ಅಂತಂದ್ರೆ ಒಂದು ಕೌದಿ ತರ್ತಾವ ಮನ್ಯಾಂದ. ಕೌದಿ ತಂದ ಗಾಡಿ ಕಟ್ಟಿ ನೀ ಗಂಡಾತ ನಾ ಹೆಣ್ತಾತಪ್ಪ. ಇವು ನಮ್ಮ ನೋಡ್ರಿ ಇವು ಆಟ ಆಡ್ತಾವ. ಎಲ್ಲೋ ಅಂದ ಯಾವ ಇಸ್ಲಾಂ ಧರ್ಮದ ಹುಡುಗ ಎಲ್ಲೇ ಒಂದು ಪಂಕ್ಚರ್ ತಕೊಂಡಂದ ತಿರುಗಬೇಕಾಗಿರ್ತಕ್ಕಂಥ ಹುಡುಗ ಒಬ್ಬ ಗುರುವಿನ ಕೃಪೆಯಿಂದ, ಗುರುವಿನಲ್ಲಿರ್ತಕ್ಕಂಥ ಜ್ಞಾನ ಸಂಪಾದನೆ ಮಾಡುವುದರಿಂದ, ಗುರುವಿನ ಆಶೀರ್ವಾದ ಅಂತಕ್ಕಂಥ ಪಡೆಯುವುದರಿಂದ ಅವ ಏನಾದ ತಗೊಂಡ ಕೇಳಿದ್ರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕದೊಳಗ ಏನ್ರಿ ನಮ್ಮ ಕರ್ನಾಟಕ ರಾಜ್ಯದೊಳಗ ಅವ ಏನಾಗ್ಯಾನ ತಗೊಂಡ ಕೇಳಿದ್ರೆ, ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ಇಸ್ಲಾಂ ಧರ್ಮದ ಹುಡುಗ ಇವತ್ತ ಇಡೀ ನಮ್ಮ ಭಾಗಕ್ಕೆ ಅಂದ ಎಲ್ಲ ಜಾತಿ ಧರ್ಮದವರಿಗೆ ಅಂದ್ರೆ ದೇವರಾಗಿ ಅಂದ ಕುಂತ. ಎದರಿಂದ ಈಗ ಅಲ್ಲಿ ಅವ ಶರೀಫ ತಗೊಂಡ ಮುಸ್ಲಿಮರ ತಗೊಂಡ ಯಾರು ಅನ್ನಂಗಿಲ್ಲ. ಇಡೀ ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಪಂಥದವರು ಕೂಡ ಅವನ ದೇವಸ್ಥಾನಕ್ಕೆ ಅಂದ ಹೋಗ್ತಾರ, ಅವನಿಗೆ ನಮಸ್ಕಾರ ಮಾಡ್ತಾರ, ಕಾಯಿ ಹೊಡಿತಾರ, ಇಷ್ಟೆಲ್ಲ ಮಾಡ್ತಾರಲ್ಲ, ಯಾಕೆ ಮಾಡ್ತಾರ ಅಂತ ಕೇಳಿದ್ರ ಅವ ಒಬ್ಬ ದೇವರನ್ನಾಗಿ ತಯಾರು ಮಾಡ್ತಾನ ಒಬ್ಬ ಸದ್ಗುರುನಾಥ. ಅದಕ್ಕಾಗಿನೇ ಗುರುವಿನ ಹತ್ರ ಹೋಗಬೇಕು. ಗುರು ಆಗಿರ್ತಕ್ಕಂಥವನು ಎಂಥವನಿರ್ಬೇಕಂತ ಕೇಳಿದ್ರ ಸಮರ್ಥನಾಗಿರ್ತಕ್ಕಂಥ ಸದ್ಗುರುನಾಥನಿರ್ಬೇಕು. ಸುಮ್ಮನೆ ಗುರು ಹತ್ತಿಕೊಂಡ್ರೆ ಇವತ್ತಿನ ದಿನ ಅಂದಾಗ ಗುರುಗಳು ಭಾಳ ಮಂದಿ ಆಗ್ಯಾರ. ವಿಚಾರ ಮಾಡಿ ಅಂದ್ರೆ ನೀವು ಗುರು ಅನ್ಬೇಕು. ಸಂಸಾರ ವಾಜ್ಯ ಐತಂದ್ರೆ ಕಾವಿ ಹಾಕ್ತಾರ ನೋಡಿ, ಅವರು ಗುರುಗಳೇ. ಹೆಂಡತಿ ಗುಮ್ಮದ್ಲಂದ್ರೆ ಸರಳ ಕೆಲಸ ಅಂದ್ರೆ ಕಾವಿ ಬಟ್ಟೆ, ಅವರೆಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ ಏನ್ರಿ. ಯಾಕಂದ್ರೆ ಈಗ ಜಗತ್ತಿನೊಳಗೆ ನಡೆದಿರ್ತಕ್ಕಂಥ ಇತಿಹಾಸ ಹೇಳ್ತೀನಿ ನಾನು ನಿಮ್ಗೆ ಏನ್ರಿ. ಭಾಳ ಮಂದಿ ಕಾವಿ ಬಟ್ಟೆ ಹಾಕ್ತಾರೆ. ಕಾವಿ ಬಟ್ಟೆ ಅಂದ್ರೆ ಸರಳ. ನಾವು ಮುಂಜಾನೆ ನಿನ್ನೇನ ಇವತ್ತು ಬೆಳಗ್ಗಿನ ಮಾತಾಡಿದ್ ಕ್ಯಾಡಿಗೆ ಅಪ್ಪರ್ ನಾವು ಏನು ಮಾತಾಡ್ತೀವಿ ಎತ್ತಿಕೊಂಡಂದ್ರ ಯಾರು ಸಿಕ್ಕವರೆಲ್ಲ ಕಾವಿ ಹಾಕಿ ಕಾವಿ ಹಾಕ್ಲಕತ್ತಾರ. ಮತ್ತು ಅವ್ರ ಜ ಅವ್ರ ಬಲ್ಲಿ ಅಂದ್ರೆ ಜನ ಬಂದಟ್ಟೆ ಅಂದ್ರೆ ನಮ್ಮ ಪ್ರವಚನಕ್ಕ, ಪುರಾಣಕ್ಕ, ಮಠ ಮಾನ್ಯಗಳಿಗೆ ಬರಂಗಿಲ್ಲ ಜನ. ಅವರೆಲ್ಲ ಏನ್ ಮಾಡ್ತಾರೆ ತಗೊಂಡು ಕೇಳಿದ್ರ ಗುರು ಹತ್ತಿಕೊಂಡ್ರೆ ಅವ್ರಿಗೇನು ಕೂಡ ಗುರುನಿ ಅಂತಾರ, ನಮಗೂ ಕೂಡ ಗುರುನಿ ಅಂತಾರ. ಆದ್ರೆ ಅವ್ರು ಏನ್ ಕೆಲಸ ಮಾಡ್ತಾರ ಅಂತಂದ್ರ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾರ. ಮಟಕ ನಂಬರ್ ಹೇಳೋರು ಕೂಡ ಅವರು ಗುರುಗಳೇ. ಹೇಳ್ತಿಲ್ರಿ, ಮಟಕ ನಂಬರ್ ಹೇಳ್ತಾರಲ್ಲ ಭಾಳ ಮಂದಿ ಅಂದ ಗುರುಗಳನ್ನ ಮಟಕ ನಂಬರ್ ಹೇಳ್ತಾರ. ಅವ್ರ ಬಳಿ ಜನ ಭಾಳ, ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು. ನೀವು ಪ್ರವಚನ ಕೇಳಕ್ ಬರ್ರಿ ಅಂದ್ರೆ ಏನ್ ಹೇಳ್ತಾನ ಒಬ್ಬ ಪ್ರವಚನ ಅಂತ ಯಾಕ್ರಿ ಅಂತವ ಮಟಕ ನಂಬರ್ ಹೇಳ್ತಾನ ಅಂದ್ರೆ ದೊಡ್ಡ ಗುರುಗಳವರು. ಶಾಸ್ತ್ರ ಹೇಳ್ತಾನ, ಪ್ರವಚನ ಹೇಳ್ತಾನ ಅಂತ ಅವ ಗುರುನೇ ಅಲ್ಲ. ಈ ಲೆಕ್ಕಕ್ಕೆ ಬಂದದ ನಮ್ಮ ಜನ ಏನ್ರಿ. ನಾವೆಲ್ಲ ತಿಳ್ಕೋಬೇಕು, ಒಬ್ಬ ಗುರು ಆಗಿರ್ತಕ್ಕಂಥ ಎಂಥವನಾಗಿರ್ಬೇಕಂತ ಕೇಳಿದ್ರ ಸಮರ್ಥನಾಗಿರ್ಬೇಕು. ಒಬ್ಬ ಗುರು ಮಹಾಜ್ಞಾನಿಯಾಗಿರ್ಬೇಕು, ಒಬ್ಬ ಗುರು ತಪಸ್ವಿಯಾಗಿರ್ಬೇಕು. ಎಲ್ಲರೂ ಕೂಡ ಗುರುಗಳ ಆಲಕ್ಕಿಂದ ಬರಂಗಿಲ್ಲ, ಎಲ್ಲರೂ ಕೂಡ ಜಂಗಮನ ಆಲಕ್ಕಿಂದ ಬರಂಗಿಲ್ಲ ಏನ್ರಿ. ಯಾ ಹೆಂಗಿರ್ಬೇಕು ಒಬ್ಬ ಸದ್ಗುರುನಾಥ ತಗೊಂಡು ಕೇಳಿದ್ರ ಒಬ್ಬ ಜ್ಞಾನಿ ಆಗಿರ್ತಕ್ಕಂಥ ಸದ್ಗುರುನಾಥನಿರ್ಬೇಕು.
ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವನಾಗಿರ್ಬೇಕು ಗುರುನಾಥ. ಅಂದ್ರ ಭಕ್ತನಲ್ಲಿ ಇರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕಳೆದು ಅಜ್ಞಾನವ ಸು ಸುಜ್ಞಾನದ ಬೆಳಕು ಅಂತಕ್ಕಂಥದನ್ನ ಯಾರು ನೀಡ್ತಾರಲ್ಲ ಅವರಿಗೆ ನಮ್ಮ ಗುರುಗಳ ಕೂಡ ಅನ್ಬೇಕೆ ಹೊರತಾಗಿ ಎಲ್ಲರಿಗೂ ಕೂಡ ಗುರು ಅನ್ನಕ್ಕೆ ಬರಂಗಿಲ್ಲ. ಎಂಥವ್ರಿಗೆ ಅನ್ಬೇಕ್ರಿ? ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕತ್ತಲೆ ಕಳೆದು ಸುಜ್ಞಾನದ ಬೆಳಕಂತಕ್ಕ ನೀಡಿ ಆ ಬೆಳಕಿನೊಳಗ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ ನಮಗೆ ತೋರಿಸ್ತಕ್ಕಂಥ ಸಾಮರ್ಥ್ಯ ಯಾವ ಗುರುವಿನ ಬಳಿ ಅದಲ್ಲ ಅವ ನಿಜವಾಗಿರ್ತಕ್ಕಂಥ ಗುರುವಿನ ಹೊರತಾಗಿ ಎಲ್ಲರೂ ಕೂಡ ಗುರುಗಳು ಅಲಕ್ಕಾಗಂಗಿಲ್ಲ. ನಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನ ಕಾಣಿಸ್ತಕ್ಕಂಥ ಶಕ್ತಿ ಇರಬೇಕು. ಅದಕ್ಕಾಗಿ ನಿಜಗುಣ ಶಿವಗಳಂದ್ರು ಶ್ರೀ ಗುರು ವಚನ ಉಪದೇಶವನ್ನಾಲಿಸಿದಾಗಳಬಹುದು ನರಗೆ ಮುಕುತಿ. ಮುಕುತಿ ಎತ್ತಿಕೊಂಡ್ರೇನು ಸಾವಲ್ಲ. ನಾವೊಂದು ತಿಳ್ಕೋಬೇಕು, ಮುಕ್ತಿ ಅಂದ್ರೇನು? ಸಾವಲ್ಲ, ಬಿಡುಗಡೆ. ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ. ಏನ್ರಿ ಮುಕ್ತಿ ಅಂದ್ರೆ ನೆಮ್ಮದಿ. ನಾವು ಮುಕ್ತಿ ಅಂದ್ರೆ ಭಾಳ ಜನ ಅಂದ ಅವ ಮುಕ್ತಿ ಒಂದೇನ್ರಿ ಅಂದ್ರ ತೀರ್ಕೊಂಡ್ರಿ ಎತ್ಕೊಂಡು ನಾವು ಅರ್ಥ ಮಾಡ್ತೀವಲ್ಲ. ಏನ್ರಿ ಮುಕ್ತಿ ಎತ್ತಿಕೊಂಡ್ರೆ ಸಾವಲ್ಲ. ಏನ್ರಿ ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ. ಈ ಮುಕ್ತಿ ಎಲ್ಲಿ ಸಿಗ್ತದ ಎತ್ತಿಕೊಂಡ ಕೇಳಿದ್ರ ಒಂದು ಕಡೆಗೆ ಗುರುವಿನ ಸೇವಾ ಮಾಡೋದ್ರೊಳಗೆ ಸಿಗ್ತದ, ಇನ್ನೊಂದು ಕಡೆಗೆ ಅಂದ್ರೆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದ್ರೊಳಗ ಸುಖ ಸಿಗ್ತದೆ ಹೊರತಾಗಿ ಇನ್ನ ಇನ್ನಿತರೊಳಗೆ ಅಂದ್ರೆ ಯಾವುದ್ರಾಗೂ ಕೂಡ ಸುಖ ಇಲ್ಲ. ಅದಕ್ಕಾಗಿ ನಿಜಗುಣ ಶಿವಗಳಂತಾರೆ ಗುರುವಿನ ವಚನವನ್ನ ಪಾಲನೆ ಮಾಡು. ಎರಡನೇದೊಂದು ಮಾತು ಹೇಳ್ತಾರೆ ನೋಡು, ದುರಿತ ಕರ್ಮವನ್ನು ಅಲ್ಲದಿರು. ದುರಿತ ಕರ್ಮ ತಗೊಂಡ್ರೆ ಕೆಟ್ಟ ಕೆಲಸ ಮಾಡಬೇಡ. ನೋಡಿ ಅವ್ರು ಹೇಳ್ತಾರೆ, ಬೆನ್ನಿಗೆ ಹೇಳ್ತಾರ, ಒಂದು ಕಡೆಗೆ ಗುರುವಿನ ಸೇವಾ ಮಾಡು, ಒಂದು ಕಡೆಗೆ ಅಂದ್ರೆ ಗುರುವಿನ ವಚನವನ್ನ ಪಾಲನೆ ಮಾಡು, ಇನ್ನೊಂದು ಕಡೆಗೆ ಅಂದ್ರೆ ಏನ್ ಹೇಳ್ತಾರ ತಿಳ್ಕೊಂಡ್ರ ನೀನ್ ಏನ್ ಮಾಡ್ಬೇಕಂತಂದ್ರ ಇನ್ನೊಬ್ಬರ ಮನಸ್ಸಿಗೆ ಅಂದ್ರೆ ನೋವು ಕೊಡಬೇಡ. ದುರಿತ ಕರ್ಮವನ್ನು ಅಲ್ಲದಿರು, ಕೆಟ್ಟದನ್ನ ಮಾಡಕ್ಕೆಂದ ಹೋಗಬೇಡ. ಇದೇ ಮಾತನ್ನೇ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣವ್ರು ಹೇಳಿದ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡ್ರಿ ಅವ್ರು ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವ್ರು. ಇವರು ಸಪ್ತ ಸೂತ್ರಗಳನ್ನ ಬಸವಣ್ಣವರಿಂದ ಹೇಳಿದ್ರೆ ಐದು ಸೂತ್ರಗಳನ್ನ ನಿಜಗುಣ ಶಿವಗಳಿಂದ ಹೇಳ್ತಾರೆ. ಬಸವಣ್ಣವ್ರು ಏನಂತಾರ, ಈ ಕೆಟ್ಟದ್ದು ಮಾಡಬೇಡಪ್ಪ, ಕಳಬೇಡ, ಕಳತನ ಮಾಡಬೇಡ, ಕೊಲೆ ಮಾಡಬೇಡ, ನಿಂದ ನೀನೇ ವರ್ಣನೆ ಮಾಡ್ಕೊಳಕಂತ ಹೋಗ್ಬೇಡ, ಇನ್ನೊಬ್ಬರ ಮನಸ್ಸಿಗಂದ ನೋವು ಕೊಡಬೇಡ, ಕೆಟ್ಟದ್ದು ಮಾಡಬೇಡ, ಪ್ರಾಣಿಗ ಪ್ರಾಣಿ ಹಿಂಸೆ ಮಾಡಕ್ ಹೋಗ್ಬೇಡ, ಇನ್ನೊಬ್ಬರಿಗಂದ ಕೊಲೆ ಮಾಡಕ್ಕಂತ ಹೋಗ್ಬೇಡ, ನಿನ್ನ ಕೈ ಮೇಲೆ ಯಾವನು ಕೂಡ ಬದುಕಿ ಇರುವವರೆಗೂ ಕೂಡ ಪಾಪ ಕಾರ್ಯಗಳು ಆಗಬಾರದು. ಈಟೆ ಹೇಳ್ತಾರಲ್ಲ, ಗುರುವಿನ ಒಂದು ಕಡೆ ಗುರುವಿನ ವಚನವನ್ನ ಪಾಲನೆ ಮಾಡು. ಇನ್ನು ಎರಡನೇದ್ದೇನು ಹೇಳ್ತಾರ ಏನ್ರಿ, ಎರಡನೇದ್ದೇನು ಹೇಳ್ತಾರ, ನಿನ್ನಿಂದ ಯಾವ ಪಾಪ ಕಾರ್ಯಗಳು ಕೂಡ ಆಗಬಾರ್ದು. ಜೈನ ಧರ್ಮದೊಳಗೆ ನಿಮ್ಗೊಂದು ಮಾತು ಹೇಳ್ತೀನಿ, ಜೈನರದೊಳಗ ಶ್ವೇತಾಂಬರ ತಗೊಂಡು ಬರ್ತಾರ. ಕಲ್ಪನೆ ಇರ್ಲಿ ನಿಮ್ಗ, ಶ್ವೇತಾಂಬರ ತಗೊಂಡು ಬರ್ತಾರ, ಅವ್ರು ಬಿಳಿ ಬಟ್ಟೆನ ಉಟ್ಟಿರ್ತಾರ. ಅವರೆಲ್ಲ ಮೂಗಿಗೆ ಬಾಯಿಗೆ ನಾವೆಲ್ಲ ಮಾಸ್ಕ್ ಹಾಕೊಂಡಿದ್ದೀವಿ ನೋಡ್ರಿ. ನಾವು ಯಾವಾಗ ಗೊತ್ತಾಯ್ತು ನಮ್ಮ ಮಾಸ್ಕ, ಯಾವಾಗ ಗೊತ್ತಾಯ್ತ್ರಿ? ಕರೋನಾ ಬಂದ ಕೂಡಲೇ ಹೇಳ್ತೀನಿ, ಯಪ್ಪೋ ನೋಡ್ಬೇಕು, ನನಗೆ ಬಂದು ಈ ಮೈಕ್ ಮುಟ್ಟಿದ್ರೆ ನಿಮ್ ಕರೋನಾ ಬರ್ತಾನ ಅಂದ್ರು. ನನಗ ಈ ಮೈಕ್ ಮುಟ್ಟಿದ್ರೆ ಕರೋನಾ ಬರ್ತದ ಅಂತಂದು ಮೈಕ ಮುಟ್ಕೊಡ್ಲಿಲ್ಲ ನನಗೆ. ಏನ್ರಿ, ಒಬ್ರಿಗೊಬ್ರು ಮಾತಾಡೋದಿಲ್ಲ, ತಾಯಿ ಇರ್ಲಿ ತಂದಿರ್ಲಿ ಹೆಣ್ತಿರ್ಲಿ ಗಂಡಿರ್ಲಿ, ಒಬ್ರಿಗೊಬ್ರು ಮುಟ್ಟೋದಿಲ್ಲ, ಸೀನದ ಯಾವಾದ್ರೆ ಒಂದು ಶೀತಲ ಮುಗೀತು ನೋಡೋದು. ಒಯ್ದ್ವಿ ಆಂಬುಲೆನ್ಸ್ ಬತ್ತೆ. ಸೀನ್ ಬಂದ್ರು ಸೀನದಿಲ್ಲ, ಕೆಮ್ಮು ಬಂದ್ರು ಕೆಮ್ಮದಿಲ್ಲ. ಏನ್ರಿ ಕೆಮ್ಮುದ್ರೆ ಬರ್ತದ, ಮಾತಾಡಿದ್ರೆ ಬರ್ತದ. ನಾವೆಲ್ಲ ಮಾಸ್ಕ್ ಹಾಕೋತಿದ್ದೇವಿಲ್ಲ, ಆದ್ರ ನಾವು ಕರೋನಾ ಬಂದಾಗ ಮಾತ್ರ ಅಂದ ಮಾಸ್ಕ್ ಹಾಕೊಂಡಿವಿ. ಜೈನ ಧರ್ಮದೊಳಗೆ ಶ್ವೇತಾಂಬರ ತಗೊಂಡು ಸೇರ್ತಾರ, ಅವ್ರು ಶ್ವೇತಾಂಬರದಿಂದ ಬಿಳಿ ಬಟ್ಟೆ ಉಟ್ಟಿರ್ತಾರ, ಅವ್ರು ಯಾವತ್ತೂ ಕೂಡ ಮಾಸ್ಕ್ ಹಾಕೊಂಡಿರ್ತಾರ. ಯಾಕಿರ್ತಾರ ತಗೊಂಡ್ರ ಉಸಿರಾಡುವಂಥ ಪ್ರಸಂಗದೊಳಗ ಒಂದು ಸಣ್ಣ ಕ್ರಿಮಿನೂ ಕೂಡ ನನ್ನ ನನ್ನ ಮೂಗಿನೊಳಗ ಅಥವಾ ಬಾಯಿ ಒಳಗೆ ಅಂದ ಹೋಯ್ತು ಅಂತಂದ್ರ ಅದು ಪ್ರಾಣ ಬಿಡ್ತು ಅಂತಕೊಂಡ್ರ ನನ್ನ ಜೀವ ಹಿಂಸೆ ಮಾಡ್ದಂಗೆ ಅಕ್ಕದ ಅಂತಂದು ಅಟ್ರ ಮಟ್ಟಿಗೆ ಅಂದ ಮೂಗಿಗೆ ಮಾಸ್ಕ್ ಹಾಕೊಂಡಂದ ತಿರುಗಾಡ್ತಾರ ನೋಡ್ರಿ. ಅವ್ರದ್ದು ಹೆಂಗೆ ನಿಯಮ ರೀ, ಒಂದು ಇರಿವಿಯನ್ನು ತುಳಿಯಂಗಿಲ್ಲ. ನಾವ ಅದು ಅಪ್ಪಿ ತಪ್ಪಿ ಇರಿಬಿನ ಆ ಕಡೆ ಈ ಕಡೆ ಹೊಂಟಿದ್ರೆ ಅದ್ರ ಮ್ಯಾಗ ಕಾಲಿಟ್ಟು ಹಿಂಗ್ತೀರಿ ಯಾಕ್ರಿ, ಅದನ್ನ ಕೊಂದೇ ಬಿಡ್ತೀವಿ. ಹ್ಞೂ ನಮ್ಮಲ್ಲಿ ಎಟ್ಟು ನೋಡ್ರಿ, ಅದನ್ನೆಂತಾರವ್ರು ಶರಣರು ಅಲ್ರಿ, ಇನ್ನೊಂದು ಜೀವಿಗೆ ನಿನ್ನಿಂದ ನೋವು ಆಗಬಾರ್ದು, ಇನ್ನೊಂದು ಪ್ರಾಣಿಗೆ ಅಂದ್ರೆ ನಿನ್ನಿಂದ ದುಃಖ ಆಗಬಾರ್ದು. ಏನ್ರಿ, ಬರೀ ಅಂದ ಮನುಷ್ಯರಿಗೆ ತಟ್ಟೆ ಅತ್ತಲ್ಲ, ಮನುಷ್ಯರಿಗೆ ಎಟ್ಟು ನಾವು ಚಿತ್ರಹಿಂಸೆ ಕೊಡ್ತೀವ್ರಿ, ಆಡ್ತೀವಿ ಏನ್ರಿ, ಏನೋ ಟೀಕಾ ಮಾಡ್ತೀವಿ, ಏನೋ ನಿಂದ ಮಾಡ್ತೀವಿ, ಇನ್ನೊಬ್ಬರ ಮನಸ್ಸಿಗೆ ಅಂದ ಘಾಸಿ ಮಾಡ್ತೀವಿ, ಇನ್ನೊಬ್ಬರ ಮನಸ್ಸಿಗೆ ಅಂದ ದುಃಖ ಕೊಡ್ತೀವಿ. ಎಟ್ಟರ ಮಟ್ಟಿಗೆ ನಾವು ಕೆಟ್ಟದ್ದು ಮಾಡ್ತೀವಿ. ಎಟ್ಟು ಇವತ್ತು ಬದುಕಿನೊಳಗ ಇವತ್ತೆಲ್ಲ ಏನು ನಡೆದ ತಗೊಂಡ ಕೇಳಿದ್ರ, ಇವೆಲ್ಲ ಕೊಲೆಗಳು ಇವೆಲ್ಲ ನಡೆದಿದ್ದು ಎದ್ರ ಸಲುವಾಗಿ ತಗೊಂಡು ಕೇಳಿದ್ರ ಒಂದೇ ಒಂದು ಮಾತು ಹೇಳಕ್ಕಂದ ಇಷ್ಟಪಡ್ತೀನಿ ಪುಣ್ಯಾತ್ಮರೇ, ನಮ್ಮಲ್ಲಿ ಎಲ್ಲಿ ಸಂಸ್ಕಾರ ಕಮ್ಮಾಗ್ಯದಲ್ಲ ಅಲ್ಲೆಲ್ಲ ಇವು ಕೊಲೆ ಏನ್ರಿ ಸುಲಿಗೆ ಇಂಥವೆಲ್ಲ ಅನ್ಯಾಯಗಳು ಅತ್ಯಾಚಾರಗಳು ನಡೀತಾವ. ಸಂಸ್ಕಾರ ಕಮ್ಮಿದ್ದಲ್ಲಿ. ಅದಕ್ಕಾಗಿ ನಾವು ಮನುಷ್ಯರಾಗಿ ಹುಟ್ಟದ ಬಳಿಕ ನಾವು ಸಂಸ್ಕಾರವಂತರಾಗಬೇಕು. ತಂದೆ ತಾಯಿ ಬಳಿ ಇರ್ತಕ್ಕಂಥ ಗುಣಗಳನ್ನ ಮಕ್ಕಳ ಬಲ್ಲಿಂದ ಬರ್ತಾವ. ನಾವು ಮಕ್ಕಳಿಂದ ಒಳ್ಳೆಯವರಾಗಿದ್ವಿ ಅಂತ, ಯಾವ ತಂದೆ ತಾಯಿ ಒಳ್ಳೆಯವರಾಗಿದ್ವಿ ಅಂತಂದ್ರ, ತಂದೆ ತಾಯಿ ಸಂಸ್ಕಾರವಂತರಾಗಿದ್ವಿ ಅಂತಂದ್ರ, ತಂದೆ ತಾಯಿ ನಾವು ಮನೆಯಾಗಂದ ಏನು ಮಾತಾಡ್ತೀವಿ ಅದನ್ನೆಲ್ಲ ಮಕ್ಕಳು ಕಲಿತಾವ. ತಂದೆ ತಾಯಿ ಏನು ಕೆಲಸ ಮಾಡ್ತೀವಿ ಅದನ್ನ ಮಕ್ಕಳು ಕಲಿತಾವ. ಮೊದಲು ನಾವು ತಂದೆ ತಾಯಿ ಅಂದ ಸಂಸ್ಕಾರವಂತರಾದೀವಿ ಅಂತಂದ್ರ ಮಾತ್ರ ಏನ್ರಿ ಮಕ್ಕಳನ್ನು ಕೂಡ ಒಳ್ಳೆ ಮಾರ್ಗದೊಳಗೆ ಬರ್ತಾರ, ಮಕ್ಕಳನ್ನು ಕೂಡ ಒಳ್ಳೆ ದಾರಿ ಒಳಗೆ ಅದನ್ನ ನಡಿಲಿಕ್ಕೆ ಅಂದ ಹಾಕದ. ಹೌದಲ್ರಿ? ನೀವು ಮನ್ಯಾಗ ನೀವು ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮ್ಗೆ. ನೀವು ಮನ್ಯಾಗಿಂದ ಏನು ಮಾಡ್ತೀರಿ ಮಕ್ಕಳು ಅದನ್ನ ಮಾಡ್ತಾವ. ಒಂದು ಹುಡುಗ ಅಂಗಳದಾಗ ಆಡಕತ್ತಿತ್ತು, ಯಾವನೊಬ್ಬ ಬಂದ, ಏ ತಮ್ಮ ನಿಮ್ಮಪ್ಪ ಎಲ್ಲೇನೋ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ ಅಂತ. ಮ ನಿಮ್ಮವ್ವ ಏನು ಮಾಡ್ತಾಳ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತಾಳ್ರಿ. ಏನ್ರಿ ಒಂದು ಹುಡುಗ ಸುಮ್ಮ ಆಡ್ಲಕತ್ತದ ಅಂಗಳದಾಗ, ಅವ ಯಾವನೋ ಬಂದಾನ ಪಾಪ. ಅದು ಬಂದೆ ಅಂದ್ರೆ ನಿಮ್ಮಪ್ಪ ಏನು ಮಾಡಕತ್ತ? ನಮ್ಮಪ್ಪ ರೊಟ್ಟಿ ಮಾಡ್ಲಕತ್ತಾನ್ರಿ. ನಿಮ್ಮವ್ವ? ನಮ್ಮವ್ವ ದಾಡಿ ಮಾಡ್ಕೊಳಕತ್ತ. ಯಾಕೆ ಹಿಂಗಂತದು? ನೀವು ಮಾತಾಡಿದ್ಯಾವ ಮಾತಾಡ್ತಾವ್ರಿ, ನಾ ಯಾಕೆ ಹೇಳಕತ್ತೀನಿ, ತಂದೆ ತಾಯಿ ಏನು ಮಾತಾಡ್ತಿರಲ್ಲ ಅದನ್ನ ಮಕ್ಕಳು ಕಲಿತಾವ. ಇವಾಗ ಅಕ್ಕಲು ಕೂಡ ಹೊಂಟಿದ್ರ ತಿಳ್ಕೊರಿ. ನೀವು ಹೆಣ್ಮಕ್ಳು ಏನಂತೀರಿ? ಅಯ್ಯೋ ಇವತ್ತು ನಾ ನಾನು ನಿರಾರೇನ್ರಿವಾ, ನನಗೆ ಬರೋ ಹೊತ್ನ್ಯಾಗ ಅಂದ ಒಂದಿಟ್ಟು ಹಣ್ಣು ತೊಂಬರ್ರಿ ಯಾಕ್ರಿ ಅಂತೀರಿಲ್ಲ, ನೀ ಜಲ್ದಿ ಬಾರ್ಯವ್ವ ಅಂತೀರಿ ಗಂಡಗೆ. ಗಂಡಗೆ ಯವ್ವ ಅಂತೀರಿ ನೀವು, ಅಂತೀರಿಲ್ಲ, ಗಂಡಗೆ ಯವ್ವ ಅಂತೀರಿ. ಐ ನೀವು ಜಲ್ದಿ ಬರ್ರಿಯವ್ವ, ನನಗೆ ಸೀರೆ ತೊಂಬರ್ಯವ್ವ, ನನ್ನ ಬಳೆ ತೊಂಬರ್ಯವ್ವ. ಅವ ತರ್ತೀನಿ ತರೋಪ್ಪ, ಅವ ಹೆಂಡತಿ ತರ್ತೀನಿ ತರೋಪ್ಪ. ಅದು ಓಪ ಓಪ ಅನ್ನೋದ್ರಾಗೆ ಅದು ಪಾರ ತಿಳ್ಕೊ, ಅವ್ರಿಗೆ ಅವ್ಗೆ ಅಪ್ಪ ತಿಳ್ಕೊಂಡ್ಬಿಟ್ರು. ನೀವು ತೊಂಬರ್ಯವ್ವ ಬರ್ಯವ್ವ ಅನ್ನೋದು ಕೂಡ ಇದು ಅಪ್ಪಗೆ ಅವ್ವ ತಿಳ್ಕೊಂಡು. ನೀವು ಮನ್ಯಾಗ ಏನು ಮಾತಾಡ್ತೀರಿ ಅದನ್ನೇ ಮಾಡ್ತಾವಲ್ರಿ, ಹೌದಲ್ರಿ? ಮನೆಗೆ ಅಂದ್ರೆ ನೀವು ಏನು ತಂದೆ ತಾಯಿ ಏನು ಮಾಡ್ತೀರಿ ಅದನ್ನೇ ಮಾಡ್ತಾವು. ಈಗ ಶರಣರ ಮಕ್ಕಳಂಗ ನಮ್ಮ ಮಕ್ಕಳು ಎಲ್ಲಾರ ಲಿಂಗ ಪೂಜೆ ಮಾಡಿದ್ ನೋಡ್ರಿ ನೀವು, ಯಾವ ಕೆಸರು ಲಿಂಗದ ಪೂಜೆ ಮಾಡಿದ್ ನೋಡಿದ್ರಿ, ಆಟ ಆಡಿದ್ ನೋಡ್ರಿ ನೀವು. ನಮ್ಮ ಹುಡುಗರು ಹಂಗಂತಾವ ಆಟನೇ ಆಡಂಗಿಲ್ಲ. ಇವು ಏನು ಮಾಡ್ತಾವ, ಎಲ್ಲಾರು ಓಣ್ಯಾಗ ಎತ್ತಿನ ಗಾಡಿ ನಿಂತು ನಿಂತಿದ್ವು ಅಂತಂದ್ರೆ ಒಂದು ಕೌದಿ ತರ್ತಾವ ಮನ್ಯಾಂದ. ಕೌದಿ ತಂದ ಗಾಡಿ ಕಟ್ಟಿ ನೀ ಗಂಡಾತ ನಾ ಹೆಣ್ತಾತಪ್ಪ. ಇವು ನಮ್ಮ ನೋಡ್ರಿ, ಇವು ಆಟ ಆಡ್ತಾವ. ಯಾಕ್ರಿ ಆಡ್ತಾವಿಲ್ಲ? ನೀವು ಓಣ್ಯಾಗ ಆಡ್ತಿರ್ತಾವ ನೋಡ್ಬೇಕು ನೀವು. ನೀ ಗಂಡಾತ ನಾ ಹೆಣ್ತಾತ, ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಪ್ಪ, ಅದು ಹೆಣ್ತಿ. ಮ ನೀ ಹೆಣ್ತಿ ಅದಕ್ಕೆ ನೀವು ಮನ್ಯಾಗ ಅಡುಗೆ ಮಾಡ್ಬೇಕತ್ತ ಅಂದು ಮನ್ಯಾಗ ಎಲ್ಲಿ ಜೋಳದ ದಂಡ ತರ್ತಾವ, ತಂದೆ ಅಂದ ಅದು ಎರಡು ಎತ್ತು ಮಾಡ್ತಾವ. ಅದು ಒಳ ಮ್ಯಾಲಿನ ಸೊಪ್ಪೆ ಸುಲಿದ ಅಂದ ಅದು ಕೋಡ ಗಿಡ ಮಾಡಿ ಎರಡು ಎತ್ತು ಮಾಡಿ ಗಳೆ ಮಾಡಿ ಏನ್ರಿ ಗಾಡಿ ಮಾಡಿ ಇಟ್ಟೆಲ್ಲ ಮಾಡಿ ಅವ ಇದ್ರಂದ ಅವ ಹೊಲಕ್ಕೆ ನೇಗಿಲು ಹೊಡ್ಲಕ್ಕೆ ಹೋಗೋ ಮತ್ತೆ ಗಳೆ ಹೊಡ್ಲಕ್ಕೆ ನಾ ಗೊಳೆ ಹೊಡ್ಲಕ್ಕೆ ಹೋಗ್ತೀನತ್ತ, ನೀ ಮನ್ಯಾಗ ಅಡುಗೆ ಮಾಡ್ಬೇಕತ್ತ ಅನ್ನೋದ್ರಾಗ ಇದು ಮನ್ಯಾಗ ಹೆಣ್ತಿ ಆಗಿದ್ದು ಇದೊಂದು ಮೂರು ಕಲ್ಲು ತರ್ತದ, ತಂದಿಂದ ಮೂರು ಕಲ್ಲಿಟ್ಟು ಒಲಿ ಮಾಡ್ತದ. ಏನ್ರಿ ಎಲ್ಲಾರ ಒಂದು ಅಗಲಂದು ಕ ಹಂಚು ತರ್ತದ ನೋಡ್ರಿ, ತಿಪ್ಪೆ ಮ್ಯಾಗ ಬಿದ್ದಿದ್ದು ಒಡೆದಿದ್ದು ಗಡಿಗೆ ಹಂಚ ಅದನ್ನು ತಂದು ಒಲಿ ಮ್ಯಾಗ ಇಡ್ತದ, ಅದು ರೊಟ್ಟಿ ಬಯಸ ಹಂಚ. ಇನ್ನೊಂದು ದ್ವಾ ಅಗಲನ ಕಲ್ಲು ತರ್ತದ, ಅದು ರೊಟ್ಟಿ ಬಡಿಯೋ ಕಲ್ಲ. ಎಲ್ಲಾರ ಮುಳು ಕಂಟಿ ಮ್ಯಾಗ ಅಗಲನ ಎಲಿ ತರ್ತದ, ಎಲಿ ತಂದು ಆ ಕಲ್ಲಿನ ಮ್ಯಾಗ ಇಟ್ಟು ಟಪ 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 ಬಡಿತದಿಲ್ರಿ, ಬಡಿತದ. ಇಟ್ಟೆಲ್ಲ ಬಡಿಯೋದು ಆದ ಬಳಕ ಅವ ಗಂಡ ಬರ್ತಾನೆ ಹೊಲದಿಂದ, ಗಂಡಾಗಿದ್ದು ನಾ ಈಗ ಹೊಲದಿಂದ ಬಂದ್ನತ್ತಪ್ಪ ಅಂದ ಕೂಡ ಅದಕ್ಕೆ ಒಂದು ಕಲ್ಲು ಕೊಡ್ತದ, ಅಂದ್ರೆ ತೆಂಬಿಗೆ. ಏನ್ರಿ ನಿಮ್ಮ ಮುಖ ತೊಗೋಬೋಗುತ್ತಾ? ಯಾವಾಗ ಅದು ಮುಖ ತೊಗೊಂಡ ಮಾಡ್ಕೊಂಡು ಒಳಗೆ ಬತ್ತು, ಒಳಗೆ ಬಂದ್ಕೊಂಡು ನೀವು ಊಟ ಮಾಡ್ಬೇಕತ್ತ ಅಂದ್ಕೊಳ್ಳೋಣ ಮತ್ತೊಂದು ಕಲ್ಲು ಕೊಡ್ತದ ಗಂಗಾಳ. ಅದ್ರ ಮೇಲೆ ಅದನ್ನ ಎಲಿ ಬಡ್ದಿರ್ತದಲ್ಲ, ಅದ್ರ ಮೇಲೆ ಅದು ಎಲಿ ಹಚ್ಚಿ ಏನ್ರಿ ಒಂದಿಟ್ಟು ಮಣ್ಣು ಹಚ್ತದ. ನೀವು ಶೇಂಗದ ಹಿಂಡಿಯಾರಿ ತಿಳ್ಕೊರಿ, ಏನು ಪಲ್ಯಾರಿ ತಿಳ್ಕೊ ಏನ್ರಿ. ಅದ್ರ ಮೇಲೆ ಒಂದಿಟ್ಟು ಮಣ್ಣು ಹಚ್ತದ. ಅದು ಗಂಡಾಗಿದ್ದು ಏನು ಮಾಡ್ತದೆ, ಅದೇ ಎಲಿ ಹರ್ಕೊಂಡು ಅದು ಮಣ್ಣು ತೊಗೊಂಡು ಬಾಯಿ ಬಲಿ ತಿನ್ನಲ್ಲ, ಲೊಚ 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 ಮಾಡತ್ತ. ಮಾಡೋದು ಬಳಕಿದ್ರಂದ ಹ್ಞೂ ಇವು ನಂದು ಆಯ್ತತ್ತ, ನೀವು ಉಣ್ಬೇಕತ್ತಪ್ಪ ಹೆಣ್ತಿಗೆ. ಅದನ್ನು ಒಂದು ಎಲ್ಲಿ ತಗೋತದ, ಅದ್ರಾಗ ಮಣ್ಣು ಹಚ್ಕೋತದ, ತಾನು ಲೊಚ ಲೊಚ ಮಾಡ್ತದ. ಈಗ ಹೊತ್ತು ಮುಣತತ್ತ, ಆಟ ಸಾಕತ್ತ, ಅದು ತಗೊಂಡು ಕೌದಿ ತೊಗೊಂಡು ಮನೆ ಕಡೆ ಹೋಗ್ಬಿಡ್ತದ. ನೀವು ಮನ್ಯಾಗ ನೀವು ಈಟೆ ಮಾಡ್ರಿಲ್ಲ ಏನ್ರಿ, ಈಟೆ ಮಾಡ್ರಿಲ್ಲ? ಹೆಣ್ತಿ ಅದಕ್ಕೆ ಅಡುಗೆ ಮಾಡ್ಬೇಕು, ಗಂಡ ಅದ ಹೊಲಕ್ಕೆ ಹೋಗ್ಬೇಕು. ಇದು ಈಟೆ ಕಲಿಸಿರಿ ನೀವು ಮಕ್ಕಳಿಗೆ. ಮಕ್ಕಳಿಗೆ ಮುಂಜಾನೆ ಎದ್ದಿಂದ ಧರ್ಮ ಸಂಸ್ಕಾರಗಳನ್ನು ಕೊಡಬೇಕು. ಮಕ್ಕಳಿಗೆ ಇಂಥವೇ ಅಂದ ಕಲಿಸೋದಲ್ಲ ಏನ್ರಿ. ಗಂಡ ಅಂದ್ರೆ ಏನು, ಹೆಂಡತಿ ಅಂದ್ರೆ ಕೀಟಿಟ್ಟು ಕೂಸುಗಳಿಗೆ ಗೊತ್ತದ. ಈಗ ಅವಾಗಿನಂಗೆ ಅಂದ ಮಳ್ಳಿಲಿ ಮಕ್ಕಳು ಈಗ ಅಲ್ರಿ, ಇನ್ನ ಅದು ಏನ ಕಣ್ಣೇ ತೆಗೆದಿರಂಗಿಲ್ಲ ಮೊಬೈಲ.
ಅದಕ್ಕೆ ನೀವು ಈ ಜೋಗುಳ ಪದಾಗಿದೆ ಹಾಡೋದು ಬೇಕಾಗಿಲ್ಲ. ಈಗ ಅದು ಏನ್ ಮಾಡ್ತದ ಕೂಡ ಒಯ್ದು ಮೊಬೈಲ್ ಹಚ್ಚಿ ಇಟ್ಬಿಡೋದು ಹೆಂಗೆ ಏನ್ರಿ? ಗಪ್ಪೆ ಮೊಬೈಲ್ ಕೊಟ್ಟಲ್ಲ ಗಪ್ಪೆ, ನೀವು ಅದು ಯಾ ಮಾಡಿದ್ರಾಗನೇ ಒಯ್ದು ಇಡೋದು. ಅವಾಗ ನಂಗೆ ಏನು ತೊಟ್ಟಲ್ದಾಗ ಹಾಕಿ ಜೋ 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 ಜ್ಯೋತಿಯ ಕಂದ ಏನ್ರಿ ಬೋರುಟಿ ಗ್ರಾಮದಿ ಜನಸೀತಾ ಬಂದ ತಗೊಂಡು ಹಿಂಗೆ ಪದಾಗಿದೆ ಹಾಡೋದಿಲ್ಲ ಈಗ. ಅದು ಹ್ಯಾ ಮಾಡೋದು ಕೂಡ ಒಯ್ದು ಮೊಬೈಲ್. ಅದಕ್ಕೆ ಮಾತು ಬರಲ್ಲ, ಕತೆ ಬರಲ್ಲ, ತನ್ನ ಕೈನೇ ತನಗೆ ಎತ್ತಿಟ್ಕೊಳಕ್ಕೆ ಆಗಲ್ಲ, ಅದು ಮೊಬೈಲ್ ನೋಡ್ಬೇಕು. ಇವತ್ತಿನ ದಿನಮಾನ ಎಲ್ಲ ಮೊಬೈಲ್ನಾಗ ಗಂಡ ಹೆಂಡತಿ ಎಲ್ಲ ಆಟಗಳು ಗೊತ್ತಾವ. ಆದ್ರೆ ಆ ಮಕ್ಕಳಿಗೆ ಏನು ಗೊತ್ತಿಲ್ಲ ತಿಳ್ಕೊಂಡ್ರೆ ಧರ್ಮ ಸಂಸ್ಕಾರ ಕೊಡ್ರಿ. ಏನ್ರಿ ಬೆಳಗ್ಗೆ ಎದ್ದು ಕೂಡ ನಿಮ್ಮ ಜೊತೆ ಒಳಗೆ ಮಕ್ಕಳು ಸ್ನಾನ ಮಾಡಿಸಿ ಏನ್ರಿ, ನೀವು ಪೂಜೆ ಮಾಡ್ಕೊರಿ ಏನ್ರಿ, ಅವಕ್ಕೂ ಮೈ ತುಂಬ ವಿಭೂತಿ ಹಚ್ಚ್ರಿ, ನೀವು ಎಮ್ಮ ಮೈ ತುಂಬ ವಿಭೂತಿ ಹಚ್ಕೊಂಡು ಮಕ್ಕಳಿಗಂದ ಒಳ್ಳೆ ಧರ್ಮ ಸಂಸ್ಕಾರಗಳನ್ನು ಕೊಡ್ರಿ. ಮಕ್ಕಳಿಂತ ಆಟಗಳನ್ನು ಆಡಂಗಿಲ್ಲ, ಅವನು ಕೂಡ ಶರಣರಕ್ಕವ, ಅವನು ಕೂಡ ಸಂತರಕ್ಕವ. ನಾವು ಏನು ಮನ್ಯಾಗ ನಾವು ಏನು ಕಲಿಸ್ತೀವಿ ಅದೆಲ್ಲ ತಯಾರಾಕದ. ಅದಕ್ಕಾಗಿ ಹೇಳ್ತಾರೆ ಮನೆಯ ಮೊದಲ ಪಾಠಶಾಲೆ, ಮನೆ ಮೊದಲನೇ ಗುರು ಯಾರು ತಿಳ್ಕೊಂಡ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಮೊದಲು ಗುರು. ಆಮೇಲೆ ನಾವೆಲ್ಲ ನಾವೆಲ್ಲ ದೊಡ್ಡವರಾದ ಬಳಿಕ ನಾವು ಪ್ರವಚನ ಹೇಳಕ್ ಬರ್ತೀವಿ, ಹೌದಿಲ್ಲ? ಮೊದಲು ನೀವು ಏನು ಪಾಠ ಕಲಿಸ್ಬೇಕಾಗಿರ್ತಕ್ಕಂಥವ್ರು, ಧರ್ಮದ ಶಿಕ್ಷಣ ಕಲಿಸ್ಬೇಕಾಗಿರ್ತಕ್ಕಂಥವ್ರು, ಅವಕ್ಕೆ ಸನ್ಮಾರ್ಗ ತೋರಿಸ್ಬೇಕಾಗಿರ್ತಕ್ಕಂಥವ್ರು ಯಾರು ಗೊತ್ತಂದ್ರೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಪುಣ್ಯಾತ್ಮರೇ. ಅಂಥ ಮಕ್ಕಳನ್ನು ನೀವೇನು ಮಾಡ್ಬೇಕಂತಂದ್ರೆ ಧರ್ಮ ಸಂಸ್ಕಾರ ಸಿಗಬೇಕಾಗಿತ್ತು ಅಂದ್ರೆ ಇಂಥ ಪೂಜ್ಯರಾಗಿರ್ತಕ್ಕಂಥವ್ರ ಬಳಿ ಕಳಿಸ್ರಿ. ಏನ್ರಿ ಅವ್ರು ಧರ್ಮ ಸಂಸ್ಕಾರವನ್ನು ಕೊಡ್ತಾರ, ನಿಮ್ಮ ಮಕ್ಕಳು ಕೂಡ ಶರಣರಾಕ್ಕವ, ಸಂತರಾಕ್ಕವ, ಮಹಾತ್ಮರಾಕ್ಕವ. ಇಲ್ಲದೆ ಇದ್ರೆ ಇವು ಏನು ನೋಡ್ರಿ, ಸಂಸ್ಕಾರಕ್ಕೆ ಎಲ್ಲ ತಿಳ್ಕೊಂಡ್ರೆ ಸಾಕು, ಇವು ಕಳ್ಳತನ ಮಾಡೋದು ಕಲಿತಾವ, ಕೊಲೆ ಮಾಡೋದು ಕಲಿತಾವ, ಇವೆಲ್ಲ ಕಲಿಸೋರು ನೀವೇ. ಏನ್ರಿ ಮಕ್ಕಳಿಗಂದ ಈಗ ಬೀಡಿ ಸೇದೋದು ಕಲ್ಸೋರು ಯಾರ್ರಿ? ನೀವೇ ಅಲ್ಲ ಮನ್ಯಾಗ. ಅದು ಹುಡುಗ ಅಂಗಳದಾಗ ಆಡ್ತಿರ್ತದ, ಏ ಮಲ್ಲೆ ಬಾಯಿಲಿ ಏನು ಪಪ್ಪ ಇದು ಒಯ್ದು ಆ ನಿಮ್ಮ ಮಮ್ಮಿ ಒಯ್ಲಿ ಹಚ್ಕೊಂಡವ್ರ ಬಾ, ಬೆಂಕಿ ಹಚ್ಕೊಂಡು ಬಾ ಇದಕ್ಕೆ, ಅದು ಬೆಂಕಿ ಹಚ್ಕೊಂಡು ಬರ್ಲಕ್ಕೆ ಬರ್ತದ. ಅವ್ರವ್ವ ಒಲೆಗೆ ಹಚ್ಚಂದ ಕೊಡ್ತಾಳ. ಅದು ಹುಡುಗ ನೋಡ್ತಾನ, ನಮ್ಮ ಅಪ್ಪ ಮೂಗನ್ಯಾಗ ಹೋಗಿ ಬಿಡ್ತಾನ. ಏನ್ರಿ ನಮ್ಮ ಅಪ್ಪ ಮೂಗನ್ಯಾಗ ಹೋಗಿ ಬಿಡ್ತಾನೆ, ಹೆಂಗೆ ಬರ್ತಿರ್ಬೇಕು ಹೋಗಿ ಹಿಂಗೆ ನಿಂತ್ಕೊಂಡು ಜೊಗ್ಗತ್ತದ. ಜಗ್ಗುದ್ರಾಗಿ ಅವ್ರವ್ ನೋಡ್ತಾಳೆ, ಇದನ್ನ ನೋಡಿ ಕೊಡ್ಬೇಕಿಲ್ಲ ಎರಡು ರೀ. ನೋಡ್ರಿ ನಮ್ಮ ಮಲ್ಲೆ ಎಷ್ಟು ಚಂದ ಬಿಡಿಸಿ ಅದಕ್ಕತ್ತಾನ. ಅಲ್ಲ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದ ನನ್ನ ಮಗ. ಏನ್ರಿ ಎಷ್ಟು ಚಂದ ಬಿಡಿಸಿ ಅದಕತ್ತಾನ ನನ್ನ ಮಗ. ಇದು ಬಿಡಿಸದ ಕಲ್ಸೋರು ಯಾರು? ನೀವೇ. ಏನ್ರಿ ಕಿಸೆ ಕತ್ತರಿಸೋದು ಕೊಲೆ ಮಾಡೋದು ಕಲಿಸೋರು ಯಾರು? ಯವ್ವ ನೀವೇ. ಕುಡಿಯೋದು ಕಲಿಸೋರು ಯಾರು? ನೀವೇ. ಇದು ಇನ್ನ ಹಳ್ಳಿಗಿನ ಅಟ್ಟಿಲ್ಲ, ಪಟ್ಟಣದಾಗಿಂದ ಹೋರ್ ನೀವು ಹುಟ್ಟಿರ್ತಕ್ಕಂಥ ಮಗುವಿಗೆ ತಾಯಿ ಎದೆ ಹಾಲು ಕುಡಿಸಿದ್ರ ಆಕಿನ ಮುಖದ ಸೌಂದರ್ಯ ಕಮ್ಮಕ್ಕದ ತಂದು ಬಾಟ್ಲಿಗಂದ ಹಾಲು ಕೊಡ್ಲಕತ್ತಾರ. ಆ ಸಿಟ್ಟನ ಮಂದಿದ್ ನೋಡಿ ನೀವು ಹಳ್ಳ್ಯಾಗನು ಮಕ್ಕಳಿಗಂದ ಬಾಟ್ಲಿ ಹಾಲು ಕುಡ್ಸಕತ್ತೀರಿ. ಅದು ಸಣ್ಣದಿದ್ದಾಗ ಸಣ್ಣದ ಹಿಡ್ದಿರ್ತ, ಮುಂದೆ ಇಂಥದ್ದು ಹಿಡ್ಕೊಂಡು ತಿರುಗಾಡ್ತದ. ಮತ್ತೆ ಅದಕ್ಕೆ ತೊಗೊಂಡು ನಂಬಲ್ಲಿ ಬರೋದು, ಅಪ್ಪ ಕುಡ್ಲಕತ್ತಾನೆ ಅಪ್ಪ ಇದಕ್ಕೆ ಏನ್ರ ಮಾಡೋದು, ಏನು ಮಾಡೋದು? ಅದು ದಾರ ಕಟ್ಟಿದ್ರೆ ಬಿಡ್ತಾವ ನಾವು ಕುಡಿಯೋದು? ಏನು ನಿಂಬಿಕಾಯಿ ಕೊಟ್ರೆ ಬಿಡ್ತಾವ?
ಏನ್ರಿ ಕುಡಿಯೋದು ಕಲಿಸೋರು ಯಾರು? ನೀವೇ. ಈಗ ಮಕ್ಕಳು ಬರ್ತಡೇ ಮಾಡ್ತೀರಿ, ಈಗ ಎಷ್ಟೋ ಎಲ್ಲರ ಮನೆದಾಗ ಮನೆತನದಾಗ ನಡೆದದ. ನೀವು ಬರ್ತಡೇನೆ ಮಾಡ್ಬೇಕಾಗಿತ್ತು ಅಂತ ತಿಳ್ಕೊಂಡ್ರ ಒಂದು ಕೆಲಸ ಮಾಡಿ ನೀವು ನೀವು ಯಾರು ಕೂಡ ಮಕ್ಕಳು ಹುಟ್ಟಹಬ್ಬಕ್ಕೆ ಅಂತ ಕೇಕ್ ತರಿಸೋದು ಬೇಡ, ಅದ್ರ ಜೋಡಿ ಚಾಕುನು ಕೊಟ್ಟಿರ್ತಾರೆ, ಗೊತ್ತಿಲ್ಲ ನಿಮಗೆ? ಏನ್ರಿ ಸಣ್ಣದಿದ್ದಾಗ ಕೇಕ್ ಕತ್ತರಿಸ್ತಾ ಮುಂದೆ ಮಂದಿ ತಲೆ ಕತ್ತರಿಸ್ಕೊಂತ ತಿರ್ಗಾಡ್ತದ, ಹೌದಲ್ರಿ? ಮತ್ತೆ ಚಾಕುನೇ ಹುಟ್ಟದಾಗಿಂದ ಕೊಡ್ಲಾಕತ್ತಿರಲ್ಲ, ಮತ್ತೆ ಈ ಹಚ್ಚಿದ ದೀಪ ಆರಿಸ್ಲಕತ್ತೀರಿ, ಅದು ಸಣ್ಣದಿದ್ದಾಗಿಂದ ಮೇಣಬತ್ತಿ ಆರಿಸ್ತಾ ಮುಂದೆ ಮಂದಿ ಮಣ್ಣಿನ ದೀಪನೇ ಆರಿಸ್ಕೊತಿರ್ತದ, ಮತ್ತೆ ಅದಕ್ಕೆ ತೊಗೊಂಡು ಬರೋದು ಎಂಥದ್ದು ಹುಟ್ಟದಪ್ಪ ನನ್ನ ಹೊಟ್ಯಾಗ. ಹಾ, ಅವಾಗ ಅಳೋದಕ್ಕಿಂತ ಮುಂದೆ ಅಳೋದಕ್ಕಿಂತ ಹೀಗೆ ಹೇಳ್ರಿ, ಅವಕ್ಕೆ ಸಂಸ್ಕಾರ ಕೊಡ್ಲಾಕ, ಹೌದಿಲ್ರಿ? ನೀವು ಒಂದ್ ವೇಳೆ ನೀವು ಬ ಹುಟ್ಟಬ್ಬನೇ ಮಾಡ್ಬೇಕಾಗಿತ್ತು ಮಕ್ಕಳಿಗೆ ತಿಳ್ಕೊಂಡ್ರ ನೀವು ಯಾ ಇಟ್ಟು ಕಷ್ಟ ತೊಳಕ್ ಹೋಗ್ಬೇಡ್ರಿ. ಏನು ನೀವು ಬರೀ ಶ್ರೀಮಂತರಿಗೆ ಹೇಳ್ತೀರಿ, ಅವ್ರ ತರದ್ರ ಏನು ತರ್ತಾರೆ? ಐ ಐದು ರೂಪಾಯಿ ಬಿಸ್ಕೆಟ್ ಪುಡಿ ನಿಮ್ಮ ಮಕ್ಕಳಿಗೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ಕೇಕ್ ತರಿಸ್ಬೇಡ್ರಿ, ಚಾಕು ತರಿಸ್ಬೇಡ್ರಿ, ಯಾವ್ದನ್ನು ಬೇಡ. ನಿಮ್ಮ ಮಗನಿಗೆ ಒಂದು ಐದು ವರ್ಷ ಆಗಿತ್ತು ಅಂತ ತಿಳ್ಕೊಂಡ್ರೆ ಆ ಮಗನ ಕರ್ಕೊಂಡು ಒಂದು ಐದು ಮಣ್ಣಿನ ಪಣತಿ ತೊಗೊಂಡು ಮಲ್ಲಯ್ಯನ ಗುಡಿಗೆರೆ ಪರಮೇಶ್ವರನ ಗುಡಿಗೆರೆ ಬರ್ರಿ. ಬಂದಿಂದ ಮಕ್ಕಳ ಕೈಲಿಂದ ಏನ್ರಿ ಏನ್ರಿ ಮಕ್ಕಳ ಕೈಲಿ ಎಣ್ಣೆ ಹಾಕ್ಸ್ರಿ, ಮಕ್ಕಳ ಕೈಲಿ ಬತ್ತಿ ಹಾಕ್ಸ್ರಿ, ಏನ್ರಿ ಆ ಮಕ್ಕಳ ಕೈಲಿಂದ ಐದು ದೀಪಕ್ಕ ಹಿಂಗೆ ದೀಪ ಹಚ್ಚಿಸ್ರಿ. ಅವ ಹುಡುಗನಿಗೆ ಬೇಡ್ಕೊಳಕ್ ಬರಂಗಿಲ್ಲ, ಅವನ ಪರವಾಗಿ ಅಂದ್ರೆ ನೀವು ಬೇಡ್ಕೋರಿಯಪ್ಪ, ನನ್ನ ಮಗ ಏನ್ರಿ ಐದು ದೀಪ ಹಚ್ಚಿ ನಿನ್ನ ಗುಡಿಯಾಗ ಅಂದ ಬೆಳಕು ಕೊಟ್ಟಾನ, ನನ್ನ ಮಗನ ಬದುಕಿನೊಳಗ ನೀ ಬೆಳಕಂದ ಕೊಡುವ ತಿಳ್ಕೊಂಡೊಂದು ಆ ಪರಮೇಶ್ವರನ ಹತ್ರ ಬೇಡ್ಕೋರಿ, ನಿಮ್ಮ ಮಕ್ಕಳ ಬದುಕಿನಾಗ ಬೆಳಕಾಗ್ತದೆ. ಏನ್ರಿ ಇಂಥ ಸಂಸ್ಕಾರಗಳನ್ನು ಕಲಿಸೋದು ಮಕ್ಕಳಿಗೆ ಶರಣರು ಸಂತರು. ಈಗ ನೋಡ್ರಿ, ನಾವು ಇಬ್ಬರು ಸ್ವಾಮಿಗಳು ಬಂದು ನಿಮ್ಮ ಊರಾಗಂದ ಕ್ಯಾಡಿಗೆ ಅಪ್ಪಳು ಎಲ್ಲಿನೂ ಒಂದು ದಿವಸ ಇರಂಗಿಲ್ಲ. ಏನ್ರಿ ಎಷ್ಟೊತ್ತಿದ್ರು ಕೂಡ ಕಾರ್ಯಕ್ರಮ ಎಂಥದಕ್ಕಿರ್ಲಕ್ಕ ಹೋಗಿ ಮಠಕ್ಕೆ ಮುಟ್ಟವ್ರು. ಇವತ್ತು ಬೋರುಟಿ ಊರು ಹತ್ಕೊಂಡಂದಾಗ ಈಗ ಮೂರು ದಿವಸ ಐತಿ ಇಲ್ಲೇ ಉಳ್ಕೊಂಡ್ರೆ ಐದು ದಿವಸ ತನಕ ಕೂಡ ಅವ್ರು ಇಲ್ಲೇ ಇರ್ತಾರ ಹತ್ಕೊಂಡಂದ್ರ ನೀವೆಲ್ಲ ಎಷ್ಟು ಪುಣ್ಯ ಮಾಡ್ರಿ. ಅಂಥವ್ರದ್ದು ಸಂಸ್ಕಾರ ಅಂತಕ್ಕಂಥ ತಗೋಬೇಕು ನೀವೆಲ್ಲ. ಏನ್ರಿ ಅಂಥ ಸಂಸ್ಕಾರ ಅಂತಕ್ಕಂಥ ಮಕ್ಕಳಿಗೆ ಅಂದ ಕೊಡ್ರಿ. ಮಕ್ಕಳಿಗೆ ಗುರು ಅಂದ್ರೇನು, ಮಕ್ಕಳಿಗೆ ಅಂದ ಲಿಂಗ ಅಂದ್ರೇನು, ಮಕ್ಕಳಿಗೆ ಅಂದ ಜಂಗಮ ಅಂದ್ರೇನು, ಪಾದೋದಕ ಅಂದ್ರೇನು, ಪ್ರಸಾದ ಅಂದ್ರೇನು ಅಂತನ್ನುವುದನ್ನು ಅದು ಒಬ್ಬ ಗುರುವಿನಿಂದ ನೀವೆಲ್ಲ ಕ ತಿಳಿಸ್ಲಿಕ್ಕೆ ಅಂದ ಪ್ರಯತ್ನ ಪಡ್ರಿ ಅನ್ನುವಂಥ ಮಾತನ್ನು ಇವತ್ತಿನ ದಿವಸದಿಂದ ಹೇಳುತ್ತಾ, ಇವತ್ತು ವಿಶೇಷವಾಗಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಹಿರೇಜಿಯವರಿಗೆ ಪರಮ ಪೂಜ್ಯರು ದಯಮಾಡಿಸಿದ್ದಾರೆ. ಇವತ್ತು ಅವ್ರದ್ದು ಪೂಜ್ಯರದು ಕೂಡ ಇಲ್ಲೇ ಒಂದು ಮಠ ಐತೆ ಅಂತಂದರು ನಮ್ಮ ಸಾವ್ಕಾರ ಹೇಳಿದ್ರು. ಆ ಮಠನೂ ಐತಿ, ಆಮೇಲೆ ಜನನೂ ಕೂಡ ಒಳ್ಳೆ ಪ್ರೀತಿಯಿಂದ ಕಾಣತಕ್ಕಂಥ ಪೂಜ್ಯರು, ಅವ್ರ ಮೇಲೂ ಕೂಡ ಜನರು ಕೂಡ ಅಷ್ಟು ಪ್ರೀತಿ ಇದ್ದಾರೆ. ಅಂಥ ಪೂಜ್ಯರು ನಿಮ್ಮ ಗ್ರಾಮಕ್ಕೆ ಅಂತ ದಯಮಾಡಿಸಿ ನಿಮಗೆಲ್ಲ ಆಶೀರ್ವಾದ ದರ್ಶನವನ್ನೇನು ಕೊಡ್ಲಿಕ್ಕತ್ತಿದ್ದಾರಲ್ಲ, ಬಹುಶಃ ನೀವೆಲ್ಲ ಬೋರುಟಿ ಗ್ರಾಮ ಜನರು ನೀವು ಪುಣ್ಯ ಮಾಡಿರಿ. ಅಂಥವ್ರ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರಲಿ ಎತ್ತಿಕೊಂಡು ಬೇಡುತ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಂಚಾಲಕ ನಡೆಸಿಕೊಡ್ತಾರೆ. ತಾವೆಲ್ಲ ಶಾಂತರಾದ ಕೂತ್ಕೊಂಡು ಕೇಳಬೇಕಂತ ತಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.